ಸ್ನೇಹಿತರೆ ಈಗ ಗಣಪತಿ ಹಬ್ಬದ ಕುರಿತು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ ಅಂತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿವಸ ಗಣೇಶ ಹಬ್ಬ ಹೇಳಿ ಅಂದರೆ ಗಣೇಶ ಚತುರ್ಥಿ ಅಂತ ಆಚರಣೆಯನ್ನು ಸಂಭ್ರಮದಿಂದ ದೇಶದಲ್ಲಿ ಎಲ್ಲ ಕಡೆಗೂ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಷ್ಟೊಂದು ವಿಶೇಷತೆಯನ್ನು ಪಡೆದ ಗಣೇಶ ಚತುರ್ಥಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಈ ಹಬ್ಬ ಅಂದರೆ ಎಲ್ಲರಿಗೂ ಇಷ್ಟವಾದ ಹಬ್ಬ ನಾವು ಚಿಕ್ಕವರು ಅಪ್ಪನ ಜೊತೆ ಗಣಪತಿ ತರಲಿಕ್ಕೆ ಹೋಗ್ತಿದ್ವಿ ಅಪ್ಪ ಗಣಪತಿ ಹಿಡ್ಕೊಂಡು ಬರ್ತಿದ್ರು ನಾವು ಹಿಂದೆ ಗಂಟಿ ಒಬ್ರು ಗಂಟಿ ಬಳಸೋದು ಒಬ್ರು ಜಾಂಟಿ ಬರ್ಸೋದು ಗಣಪತಿ ಬಪ್ಪ ಮನೆಗೆ ಬಂದ ಅಂಥೇಳಿ ಭಾಳ ಸಂಭ್ರಮದಿಂದ ಕುಣಿತ ಅಷ್ಟೊಂದು ಖುಷಿ ಇರ್ತಿತ್ತು ಹಬ್ಬದಲ್ಲಿ ಇನ್ನೂ ಗಣಪತಿ ಮಂಟಪವನ್ನು ಸಿದ್ಧಪಡಿಸೋದು ಅಂದರೆ ಭಾಳನೇ ಖುಷಿ ಥರ ಥರದ ಹೂಗಳನ್ನು ಕಟ್ ಮಾಡೋದು ಮತ್ತೆ ಅಲಂಕಾರಿಕ ವಸ್ತುಗಳನ್ನ ಕಟ್ ಮಾಡಿ ಹಚ್ಚೋದು ಈ ರೀತಿಯಾಗಿ ಇದನ್ನು ನಾವು ಮೊದಲೇ ಎಲ್ಲ ಹಿಂದಿನ ದಿವಸನೇ ಗಣಪತಿ ಮಾಡನ್ನು ತಯಾರಿ ಮಾಡಿ ಇಟ್ಕೊಳ್ಬಹುದು ಎಲ್ಲಿ ಗಣಪತಿಯನ್ನು ಕುಡಿಸ್ತೀರಿ ಅಲ್ಲಿ ಸ್ವಲ್ಪ ಗೋಮೂತ್ರದಲ್ಲಿ ಅರಿಶಿಣವನ್ನು ಹಾಕಿ ಶುದ್ಧೋದಕವನ್ನು ಮಾಡಿಕೊಂಡು ಆ ಒಂದು ಜಾಗವನ್ನು ಸ್ವಚ್ಛ ಮಾಡ್ಕೊಳ್ಬೇಕು ಒರೆಸಿ ಒಂದು ಬಟ್ಟೆಯನ್ನು ಒರೆಸಿ ಆ ಮಾಡನ್ನು ಸ್ವಚ್ಛವಾಗಿ ಒರೆಸಿ ಅಲ್ಲಿ ಅಲಂಕಾರವನ್ನೆಲ್ಲ ಮಾಡಿಕೊಂಡು ರಂಗವಲ್ಲಿಯನ್ನ ಎಲ್ಲ ಹಾಕಿ ಇಟ್ಕೊಳ್ಬೋದು ಈ ರೀತಿಯಾಗಿ ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ರಂಗವಲ್ಲಿಯನ್ನೆಲ್ಲ ಹಾಕಿ ಶಂಖಚಕ್ರ ಎಲ್ಲ ಹಾಕಿ ಅಲ್ಲಿ ಒಂದು ಮಣೆಯನ್ನು ಹಾಕಿ ನಾವು ಒಂದು ಡೆಮೊ ತೋರಿಸ್ತೀನಿ ಈ ರೀತಿಯಾಗಿ ಮಣೆಯನ್ನು ಹಾಕಿ ದೀಪವನ್ನ ಹಚ್ಚಿಟ್ಕೊಂಡು ಶುದ್ಧೋದಕ ಮಾಡ್ಕೊಂಡು ಗಣಪತಿಯನ್ನ ಕೂಡಿಸೋ ಸ್ಥಳವನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು ಈ ರೀತಿಯಾಗಿ ಗಣೇಶನಿಗೆ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನೀವು ಗೌರಿನು ಗಣಪತಿ ಪಕ್ಕದಲ್ಲೇ ಕೂಡಿಸ್ತೀನಿ ಅನ್ನೋದಿದ್ರೆ ಎರಡು ಮಣೆಯನ್ನು ಹಾಕ್ಕೊಳ್ಬೇಕು ನಮ್ಮ ಕಡೆಯೆಲ್ಲ ಏನು ಮಾಡ್ತೀವಿ ನಾವು ಗೌರಿಯನ್ನ ದೇವರ ಮನೆಯಲ್ಲಿ ಕೂಡಿಸ್ತೀವಿ ಗಣಪತಿಯನ್ನು ಮಾಡಿನಲ್ಲಿ ಈ ರೀತಿ ಎಲ್ಲ ಅಲಂಕಾರ ಮಾಡಿದಂಥ ಮಾಡಿನಲ್ಲಿ ಗಣಪತಿಯನ್ನು ಕೂಡಿಸ್ತೇವೆ ನಂತರ ನೀವು ಗಣಪತಿಯನ್ನು ನಾನು ಯಾವ ರೀತಿ ತರಬೇಕು ಈಗಾಗಲೇ ಎಲ್ಲ ತಿಳಿಸ್ಕೊಟ್ಟಿನಿ ಗಣಪತಿಯನ್ನು ತರಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಗಣಪತಿಯನ್ನು ತೆಗೆದುಕೊಂಡು ಬರಬೇಕು ಕದ್ಲಾರತಿ ಮಾಡಿ ಒಳಗೆ ಕರ್ಕೊಳ್ಬೇಕು ನಂತರ ದೇವ್ರ ಮನೆಯಲ್ಲಿ ವೈದ್ಯ ಆಮೇಲೆ ಸ್ನಾನ ಮಾಡಿ ಬಂದು ಮ ಮಡಿಯನ್ನು ಉಟ್ಕೊಂಡು ಬಂದು ಈಗ ಮೊದಲು ಗಣಪತಿಯನ್ನು ಇಡಬೇಕಾದ್ರೆ ಈ ಒಂದು ಮಣಿ ಮೇಲೆ ಅಕ್ಷತೆಯನ್ನು ಹಾಕಬೇಕು ಒಂಚೂರು ಅಕ್ಷತೆಯನ್ನು ಹಾಕಿ ಶ್ರೀ ಗಣೇಶಾಯ ನಮಃ ಶ್ರೀ ಗುರುಭ್ಯೋ ನಮಃಂ ಶುಕ್ಲಾಂ ಭರದನಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತೆಯೇ ಅಂಥೇಳಿ ನಮಸ್ಕಾರ ಮಾಡಿ ಗಣಪತಿಯನ್ನು ಆ ಜಾಗದಲ್ಲಿ ಮಣಿ ಮೇಲೆ ಕೂಡಿಸ್ಬೇಕು ಈ ರೀತಿಯಾಗಿ ಗಣಪತಿಯನ್ನು ಆ ಜಾಗದಲ್ಲಿ ಕೂಡಿಸಿ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ಅಂದರೆ ಗಣಪತಿ ಬಾಜುಕ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಯಾಕೆ ಇಡಬೇಕು ಅಂದರೆ ಅದನ್ನ ಕಳಿಸೋ ದಿವಸ ಅದನ್ನು ಒಡೆಯಬೇಕಾಗ್ತದೆ ಅದಕ್ಕಾಗಿ ಬ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ನಂತರ ಯಾರಿಗೆ ಆಚಮಣಿ ಮಾಡಲಿಕ್ಕೆ ಬರ್ತದ ಅವರು ಆಚಮನಿ ಮಾಡಬೇಕು ಆಚಮನಿ ಗೊತ್ತಿಲ್ಲ ನಾವು ಪೂಜೆನೇ ಮಾಡ್ತೀವಿ ಡೈರೆಕ್ಟನ್ನುವರು ಪೂಜೆಯನ್ನು ಮಾಡಬೇಕು ಹಾಗೆ ಹೇಳ್ತೀನಿ ಈ ರೀತಿ ನಾವು ಮಣ್ಣಿನ ಗಣಪತಿಯನ್ನು ಇಟ್ಟರೆ ಗಂಡಸ್ರೇ ಪೂಜೆ ಮಾಡಬೇಕು ಅಕಸ್ಮಾತ್ ಮನೆಯಲ್ಲಿ ನೀವು ಗಣಪತಿ ಬೆಳ್ಳಿ ಗಣಪತಿ ಇಟ್ಟು ಪೂಜೆ ಮಾಡ್ತೀನಿ ಅಂತಂದರೆ ಹೆಣ್ಮಕ್ಳು ದೇವ್ರ ಮುಂದೆ ಇಟ್ಟು ಗಣಪತಿ ಪೂಜೆಯನ್ನು ಮಾಡ್ಬೋದು ಆದರೆ ನಾವು ಈ ರೀತಿಯಾಗಿ ಗಣಪತಿಯನ್ನು ಕೂಡಿಸಿ ಐದು ದಿವಸನೋ ಹನ್ನೊಂದು ದಿವಸನೋ ಒಂಬತ್ತು ದಿವಸನೋ ಒಂದು ದಿವಸನೋ ಅವತ್ತೇ ರಾತ್ರಿ ನೀವು ಗಣಪತಿಯನ್ನು ಕಳಿಸ್ಲಿಕ್ಕೆ ಬರ್ತದೆ ಒಂದು ದಿವ್ಸ ಕೂಡಿಸಿ ಕಳಿಸೋರು ರಾತ್ರಿ ಕಳಿಸ್ಬೋದು ನೀವು ಈ ರೀತಿಯಾಗಿ ನಾವು ಮೃಣ್ಮಯ ಗಣಪತಿಯನ್ನು ಕೂಡಿಸೋದೇ ಆದರೆ ಅದನ್ನು ಪೂಜೆ ಮಾಡಲಿಕ್ಕೆ ಗಂಡಸರೇ ಮಾಡಬೇಕಾಗ್ತದೆ ಅದಕ್ಕೆ ಸಂಕಲ್ಪ ಎಲ್ಲ ಅವರೇ ಮಾಡಬೇಕಾಗ್ತದೆ ಈ ಸಂಕಲ್ಪ ಹೆಂಗದನ್ನು ಹೇಳ್ತೀನಿ ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿರಿ ತೊಡೆಯ ಮೇಲೆ ಅಂದರೆ ಬಲಗಡೆ ತೊಡೆಯ ಮೇಲೆ ಎಡಗೈಯನ್ನು ಮೊದಲು ಇಟ್ಕೊಳ್ಬೇಕು ಅದರ ಮೇಲೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು ಮೇಲೆ ಬಲಗೈಯನ್ನು ಮುಚ್ಚಬೇಕು ಈ ರೀತಿಯಾಗಿ ಎಡಗೈಯಲ್ಲಿ ಅಕ್ಷತೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ಬಲಗೈಯನ್ನು ಮುಚ್ಚಿಕೊಳ್ಬೇಕು ಆ ಮುಚ್ಚಿದ ಎರಡೂ ಕೈಗಳನ್ನು ಬಲ ತೊಡೆಯ ಮೇಲೆ ಇಟ್ಕೊಳ್ಬೇಕು ಈ ರೀತಿ ಇಟ್ಕೊಂಡ್ಮೇಲೆ ಮೇಲೆ ನಾನು ಸಂಕಲ್ಪ ಮಂತ್ರ ಹೇಳ್ತೀನಿ ಅದನ್ನು ಕೇಳಿ ನಂತರ ನಾನು ಬಿಟ್ಟು ನೀರನ್ನು ಹಾಕೊಳ್ರಿ ಅಂತ ಹೇಳ್ತೀನಿ ಒಂದು ತಟ್ಟೆ ಇಟ್ಕೊಳ್ರಿ ಮುಂದೆ ಆ ತಟ್ಟೆಯಲ್ಲಿ ಆ ಅಕ್ಷತೆ ನೀ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕಾಗ್ತದೆ ಸರಿಯಾಗಿ ಕೇಳಿರಿ ಈಗ ಹೇಳ್ತೀನಿ शुभशु एवं गुण विशेष विशिष्टायाँ शुभतिथ अस्माकं सह कुटुबा क्षेम स्थर्य विजय अभय आयु आरोग्य ऐश्वर्या अभिवृद्ध्य धर्मा काम मोक्षाख्यचत पुरुषा स्त्री स्त्रीपुत्र पौत्र धन विद्या जय कीर्ति आयुर आोग्य आद्य अखिल अभीष्ट सिद्ध्य सकलकारु निर्विघनता सिद्धिद्वारा ಭಗವದ್ ಅನುಗ್ರಹ ಸಿದ್ಧರ್ಥಂ ಶ್ರೀ ವಾರ್ಷಿಕ ವರ್ಧ ಧ್ಯಾನ ಆಹ್ವಾನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ತದಂಗ ಕಲಶ ಘಂಟ ದೀಪ ಪೂಜೆಂಜ ಕರಿಷ್ಯೆ ಅಂಥೇಳಿ ಈಗ ನೀರನ್ನು ಮಂತ್ರಾಕ್ಷತೆ ಆಗಿ ನೀರನ್ನು ಹಾಕ್ಕೊಂಡು ಅರ್ಗೆ ಪಾತ್ರೆಗೆ ಕೆಳಗೊಂದು ಪಾ ತಟ್ಟೆ ಇಟ್ಕೊಂಡಿರಬೇಕು ಅದಕ್ಕೆ ಬಿಡಬೇಕು ನಂತರ ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಮುಂದಿಟ್ಕೊಳ್ರಿ ಅದಕ್ಕೆ ನಾಲ್ಕು ದಿಕ್ಕಿಗೂ ಗಂಧೆಯನ್ನು ಹಚ್ಚಬೇಕು ಮತ್ತು ಅದರೊಳಗೆ ಒಂದು ಬಿಡಿ ಹೂ ಮತ್ತು ತುಳಸಿಯನ್ನು ಹಾಕಬೇಕು ಹಾಕಿ ಗಂಗೆ ಜಯ ಮನೆ ಚಾಯ್ವಾಗ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕ್ರೂ ಅಂತ ಹೇಳಿ ಕಲಶಸಮಕೆ ವಿಷ್ಣು ಕಂಠೇರುದ್ರಸ್ರಿ ಮೂಲೇ ತತ್ರಸ್ತೋ ಬ್ರಹ್ಮ ಮಧ್ಯಮಣಸ್ಥಾ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೇಪ ಸುಂದರ ಋಗ್ವೇದೋತೋ ಯಜುರ್ವೇದ ಸಾಮವೇದೋ ತರುಣ ಅಂಗಇಷ್ಟಸಹಿತೇ ಕಲಶಂತಶ್ರಿ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿಪುಷ್ಟೇ ಕರಿತದ ಆಯಂತು ಅಭಿಷೇಕಾರ್ಥ ಸಿದ್ಧಯೇ ಈಗ ಅದು ಅಭಿಷೇಕಕ್ಕೆ ಆಯಿತು ಅದಾದಮೇಲೆ ಘಂಟ ಪೂಜೆಯನ್ನು ಮಾಡಿಕೊಳ್ಬೇಕು ಘಂಟಿಯನ್ನು ಬಾರಿಸ್ಲಿಕ್ಕೆ ಇಟ್ಕೊಂಡಿರ್ತೀನಲ್ಲ ಅದಕ್ಕೆ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಗಂಧ ಅಕ್ಷತೆಯನ್ನು ಇರಿಸಬೇಕು ನಂತರ ಎರಡೂ ಕಡೆ ಇಟ್ಕೊಂಡಿರುವಂಥ ದೀಪಕ್ಕೆ ಗಂಧ ಅಕ್ಷತೆಯನ್ನು ಇರಿಸಬೇಕು ನಂತರ ಒಂದು ಸ್ವಲ್ಪ ಕೈಯಲ್ಲಿ ಆ ಕಲಶದ ನೀರನ್ನು ತಗೊಂಡು ಆ ಪವಿತ್ರ ಪವಿತ್ರೋವಾ ಸರ್ವತ್ ಸಾಂಗ್ ತೋಪಿವಾ ಎಸ್ಮ್ರೆತ್ ಪುಂಡರಿ ಕಾಕ್ಷಂ ಸಮ ಹಬ್ಬ ಶುಚಿ ಅಂತೇಳಿ ನೀವು ಇಟ್ಕೊಂಡಿರುವಂಥ ಪೂಜಾ ಸಾಮಗ್ರಿಗೆ ಗೆಜ್ಜೆ ವಸ್ತ್ರ ಹೂ ತುಳಸಿ ಎಲ್ಲ ಇಟ್ಕೊಂಡಿರ್ತೀರಲ್ಲ ಪೂಜೆಗೆ ಅವಕ್ಕೆಲ್ಲಕ್ಕೂ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು ಅದು ಶುದ್ಧೋದಕ ಆಗ್ತದೆ ಅಂಥೇಳಿ ಥರ ನೀವೇನು ಮೂರ್ತಿ ತಂದಿರ್ತಿಲ್ಲ ಆ ಮೂರ್ತಿಗೆ ಪೀಠಕ್ಕೂ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ ಈಗ ಪೀಠ ಪೂಜೆಯನ್ನು ಮಾಡಿಕೊಳ್ಬೇಕು ಪೀಠ ದೇವತಾಭ್ಯೋ ನಮಃ ಅಂಥೇಳಿ ಏನು ಗಣಪತಿಯನ್ನು ಕೂಡಿಸಿರಲ್ಲ ನಾನು ತೋರಿಸ್ಲಿಕ್ಕೆ ಹತ್ತೀನಿ ಗಣಪತಿಯನ್ನು ಕೂಡಿಸಿ ಒಂದು ಹಳದಿ ಊಟೆಯಿಂದ ಆ ರೀತಿಯಾಗಿ ಅಕ್ಷತೆಯನ್ನು ಏರಿಸಿ ಮತ್ತು ಒಂದು ಹೂವನ್ನು ಆ ಪೀಠಕ್ಕೆ ಏರಿಸಬೇಕು ಅಂದರೆ ಮಣಿಗೆ ಈಗ ನಿಮ್ಮ ಹೃದಯದಲ್ಲಿರುವಂಥ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಳ್ಬೇಕು ಬಲಗೈಯನ್ನು ಗಣಪತಿಯನ್ನು ಸ್ವಲ್ಪ ಮುಟ್ಟಬೇಕು ಅಂದರೆ ಪಾದ ಹತ್ರ ಮುಟ್ಟಿ ಹೇಳಬೇಕು ಓಂ ಅವಾಹಿತೋಭವ ಸ್ನಾಪಿತೋಭವ ಸನ್ನಿಹಿತೋಭವ ಭವ ಸುಪ್ರಸನ್ನೋ ಭವ ವರದೋ ಭವ ಓಂ ಸಿದ್ಧಿವಿನಾಯಕ ದೇವತಾಭ್ಯೋನ್ಮಃ ಬಿಂಬೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಕೈ ಮುಗಿದು ಒಂದು ಹೂ ಮತ್ತು ಒಂದು ಬಿಡಿ ಹೂ ಸಣ್ಣ ಹೂ ಬಿಡಿ ಹೂ ಮತ್ತು ಅಕ್ಷತೆಯನ್ನು ಅವನ ತಲೆ ಮೇಲೆ ಹಾಕಬೇಕು ಎಚ್ಚರಿಕೆಯಿಂದ ಅಕ್ಷತೆಯನ್ನು ಹಾಕಬೇಕು ಕೈ ಮುಗಿದು ಧ್ಯಾನವನ್ನು ಮಾಡಿಕೊಳ್ಬೇಕು ಎಷ್ಟು ಶುದ್ಧ ಮನಸ್ಸಿನಿಂದ ಎಷ್ಟು ಭಕ್ತಿಯಿಂದ ಧ್ಯಾನವನ್ನು ಮಾಡ್ಕೊಳ್ತಿರೋ ಭಗವಂತನಿಗೆ ಅಲ್ಲಿ ಗಣಪತಿಯ ಸಾನ್ನಿಧ್ಯ ಬರ್ತದಕ್ಕಾಗಿ ಏಕದಂತಂ ಶೋರ್ಪಕರ್ಣಂ ಗಜವಕ್ತಂ ಚತುರ್ಭುಜಂ ಪಾಶ ಅಂಕುಶಧರಂ ದೇವಂ ಧ್ಯಾಯ ಸಿದ್ಧಿ ವಿನಾಯಕಂ ధ్యా దేవం మహాకాయం తప్తకాంచం దక్షమా పరశు పూర్ణమోదక హస్తకం మోదక సప్తండాగ్ర ఏదంతం వినాయకం శ్రీ వాషికవరద సిద్ధి వినాయక దేవత్యో నమ ధ్యానం సమర్పయామి కయ్యే అక్షతయిడ్కొంటు ఆహ్వానమాక ఆహ్వాయా మే విఘ్నేశ సురాార్చితేశ్వర ಅನಾಥನಾಥ ಸರ್ವಜ್ಞ ಪೂಜಾರ್ಥಂ ಗಣನಾಯಕ ಶ್ರೀ ಸಿದ್ಧಿವಿನಾಯಕ ದೇವತಾ ಅಭಿಮ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಿಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ವಿಚಿತ್ರರತ್ನ ರಚಿತ ದಿವ್ಯಾಸ್ತರಣ ಸಂಯುತ ಸ್ವರ್ಣ ಸಿಂಹಾಸನ ಜಾರು ಗ್ರಹಾಣ ಸುರ ಪೂಜಿತ ಹೀಗೂ ಆಸನಾರ್ಥೆ ಅಕ್ಷತಾಂ ಅಂತ ಅಕ್ಷತೆಯನ್ನು ಹಾಕಬೇಕು ಒಂದು ಹೂವನ್ನು ತೆಗೆದುಕೊಂಡು ಕಲಶದಲ್ಲಿ ಎದ್ದಬೇಕು ಅಂದರೆ ನೀರಿನಲ್ಲಿ ಎದ್ದುಕೊಂಡು ಅವನ ಪಾದಗಳಿಗೆ ನೀರು ಹೇಳಿ ಆ ಪಾದಕ್ಕೆ ಪ್ರೋಕ್ಷಣೆಯನ್ನು ಮಾಡ್ತಾ ಸರ್ವತೀರ್ಥ ಸಮದ್ಭೂತಂ ಪಾದ್ಯಂ ಗಂಗಾದಿ ಸಂಯುತಂ ವಿಘ್ನ ರಾಜ ಗ್ರಹಾಣ ಇದಂ ಭಗವನ್ ಭಕ್ತ ಒತ್ಸಲ ನಿನ್ನ ಪಾದಗಳಿಗೆ ನೀರು ಹೇಳಿ ಆ ಪ್ರೋಕ್ಷಣೆಯನ್ನು ಮಾಡಬೇಕು ಇನ್ನೊಂದು ಸಲ ಮತ್ತೆ ಆ ಹೂವನ್ನು ಕಲಶದಲ್ಲಿ ಎದ್ದಿ ಅರ್ಘ್ಯಂಚ ಫಲ ಸಂಯುಕ್ತಂ ಗಂಧ ಪುಷ್ಪಾಕ್ಷ ಗಣಾಧ್ಯಕ್ಷ ನಮಸ್ತೆಸ್ತು ಗ್ರಹಾಣ ಕರುಣನಿದೆ ಆಮೇಲೆ ಕೈ ತೊಳ್ಕೊಳ್ಳಿಕೆ ನೀರು ಅಂದರೆ ಪಾದ್ಯಂ ಸಮರ್ಪಯಾಮಿ ಹಸ್ತೋದ್ಯಂ ಸಮರ್ಪಯಾಮಿ ಈಗ ಅವನಿಗೆ ಕುಡಿಲಿಕ್ಕೆ ನೀರನ್ನು ಕೊಡಬೇಕು ವಿನಾಯ ವಿಮಸ್ತುಭ್ಯಂ ತ್ರೀದಶೈರಭಿವಂದಿತ ಗ್ರಹಾಣಾಚಮನಂ ದೇವಂ ತೋಭ್ಯಂ ದತ್ತಂ ಯಾ ಪ್ರಭೋ ಅಂಥೇಳಿ ಸಿದ್ಧಿ ವಿಾಯಕ ದೇವತಾಭಿನ್ಮಃ ಮುಖ್ಯ ಸಮರ್ಪಯಾಮಿ ಅಂತ ಹೇಳಿ ನರ ಇನ್ನೊಂದು ಹೂವನ್ನು ತೆಗೆದುಕೊಂಡು ನೀರಲ್ಲಿ ಎದ್ದಿ ಗಂಗಾ ಸರಸ್ವತಿ ರೇವಾಪೋಷ್ಣಿನಿ ನಮ್ದಲೈಹಿ ಸ್ನಾಪಿ ತೋಮ ದೇವದತ್ತ ಶಾಂತಿ ಕುರುಷಮೇ ಹೇಳಿ ಅವನಿಗೆ ಗ ಎಲ್ಲ ನದಿಗಳ ತೀರ್ಥ ಸ್ನಾನ ಅಂತ ಹೇಳಿ ಒಂದು ಸ್ನಾನವನ್ನು ಮಾಡಿಸ್ಬೇಕು ಅಂದರೆ ಸ್ವಲ್ಪ ಮೂರ್ತಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು ಇನ್ನೊಂದು ಹೂವನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಅದಕ್ಕೆ ಮಧುಪರ್ಕ ಅಂದರೆ ಮಧುವನ್ನು ಹಚ್ಚಬೇಕು ಅಂದರೆ ಜೇನುತುಪ್ಪವನ್ನು ಹಚ್ಚಬೇಕು ಅಕಸ್ಮಾತ್ ಇಲ್ಲ ಜೈನುತುಪ್ಪ ಇಲ್ಲಾಂದರೆ ಮೊಸರಲ್ಲಿ ಇಲ್ಲ ಇಲ್ಲಾಂದರೆ ಸಾದಾ ತುಪ್ಪ ಇರ್ತದಲ್ಲ ಅದರಲ್ಲಿ ಅದ್ದಿ ದೇವರ ಪಾದ ಹತ್ತಿರ ಇಡಬೇಕು ದದ್ಯಾಜಂ ಮಧು ಸಂಯುಕ್ತಂ ಮಧುಪರ್ಕಂ ಮಯಾರತಂ ಗ್ರಹಾಣ ಸರ್ವಲೋಕೇಶ ಗಣನಾಥ ನಮೋಸ್ತುತೆ ಅಂತ ಹೇಳಿ ಮಧುಪರ್ಕಂ ಸಮರ್ಪಿಯಾಮಿ ಅಂತ ಹೇಳಿ ಇನ್ನು ಗಣಪತಿ ಮೂರ್ತಿ ಮಣ್ಣಿಂದ ಇರ್ತದೆ ಹಿಂಗಾಗಿ ಅಲ್ಲಿ ಪಂಚಾಮೃತ ಅಭಿಷೇಕ ಇರುವುದಿಲ್ಲ ಎಲ್ಲವನ್ನ ಕೂಡಿಸಿದ್ದು ಪಂಚಾಮೃತ ಇಟ್ಕೋಬಹುದು ಅಥವಾ ನೀವು ಒಂದೊಂದೇ ಹೂವಿನಲ್ಲಿ ಒಂದು ಸಣ್ಣ ಸ್ವಲ್ಪ ಎಲ್ಲವನ್ನ ಬೇರೆ ಬೇರೆಯಾಗಿನೂ ಮಾಡ್ಬೋದು ಆದ್ರೆ ಆ ರೀತಿ ಮಾಡೋದ್ರಿಂದ ಏನಾದ್ರೂ ತೊಂದರೆ ಆಗ್ತದೆ ಮಣ್ಣಿನ ಮೂರ್ತಿ ಇರ್ತದೆ ಅದಕ್ಕಾಗಿ ಪಂಚಾಮೃತ ಅಷ್ಟೂ ಸೇರಿಸಿ ಇಟ್ಕೊಂಡ್ಬಿಡ್ಬೇಕು ಈಗ ಪಂಚಾಮೃತದಲ್ಲಿ ಒಂದು ಹೂವನ್ನು ಅದ್ದಬೇಕು ಸ್ವಲ್ಪನೇ ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು ಪಯೋದೇಗೃತ ಶರ್ಕರಾ ಶರ್ಕರಾಮಧು ಸಂಯುತಂ ಪಂಚಾಮೃತ ತ ಸ್ನಾಪನಾ ಪ್ರಿಯತಾಂ ಗಣನಾಯಕ ಅಂತ ಹೇಳಿ ಆತನಿಗೆ ಪ್ರೋಕ್ಷಣೆಯನ್ನು ಮಾಡಿ ಆ ಹೂವನ್ನು ಗಣಪತಿಯ ಪಾದದಲ್ಲಿ ಇಡಬೇಕು ಒಂದು ಹೂವನ್ನು ತೆಗೆದುಕೊಂಡು ದೇವರಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು ಗಂಧಾದಿ ಸರ್ವತೀರ್ಥೇಭ್ಯ ಆರತೈರ್ಯ ಆರು ತೈರ್ಯ ಸ್ನಾನಂ ಭಗವನ್ ಉಮಾಪುತ್ರ ನಮೋಸ್ತುತೆ ಶ್ರೀ ಸಿದ್ಧಿವಿನಾಯಕ ದೇವತಾಭಿಮ ಶುದ್ಧೋಧಕ ಸ್ಥಾನ ಸಮರ್ಪಿಯಾಮಿ ಸಕಲ ಪೂಜಾರ್ತೆ ಅಕ್ಷತಾಂ ಸಮರ್ಪಿಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ನೀಟಾಗಿ ಗಣಪತಿಗೆ ಏರಿಸಬೇಕು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ನೀವು ಅಲಂಕಾರಕ್ಕಾಗಿ ಇನ್ನೊಂದು ಗೆಜ್ಜೆ ವಸ್ತ್ರ ಮತ್ತು ಬೇರೆ ಬೇರೆ ಅಲಂಕಾರಕ ಗೆಜ್ಜೆ ವಸ್ತ್ರಗಳನ್ನ ಏರಿಸ್ಬೋದು ನಂತರ ಯಜ್ಞೋಪವಿತಾರ್ತೆ ಅಕ್ಷತಾಂ ಸಮರ್ಪಿಯಾಮಿ ಅಂಥೇಳಿ ಯಾರ ಮನೆಯಲ್ಲಿ ಜನಿವಾರ ಹಾಕುವ ಪದ್ಧತಿ ಅದನ್ನು ಅವರು ಜನಿವಾರವನ್ನು ಹಾಕಬೇಕು ಯಾರ ಮನೆಯಲ್ಲಿ ಪದ್ಧತಿ ಇಲ್ಲ ಅವರು ಅಕ್ಷತೆಯನ್ನು ಹಾಕಿದರೆ ಸಾಕು ನಂತರ ಸಿಂಧೂರ ಗಣಪತಿಗೆ ಪ್ರಿಯವಾದದ್ದು ಸಿಂಧೂರವನ್ನು ಏರಿಸಬೇಕು ಸಿಂಧೂರ ಅಂದರೆ ಅಂಗಡಿಯೊಳಗೆ ಸಿಕ್ತದ ಗಣಪತಿಗೆ ಅತ್ಯಂತ ಪ್ರಿಯವಾದ್ದು ಸಿಂಧೂರ ಅಂತ ಹೇಳ್ತೀವಿ ಉದ್ಯತ್ ಭಾಸ್ಕರ ಸಂಕಾಶಂ ಸಂಧ್ಯಾವದರುಣಂ ಪ್ರಭೋಂ ವೀರಾಲಂಕರಣಂ ದಿವ್ಯಂ ಸಿಂಧೂರಂ ಪ್ರತಿ ಈ ಸಿಂಧೂರವನ್ನು ಇರಿಸಬೇಕು ನಾ ಆಭರಣಕ್ಕಾಗಿ ನಾ ಎಲ್ಲ ರೀತಿಯ ಆಭರಣಗಳನ್ನ ನಿನಗೆ ಏರಿಸಿದ್ದೇನೆ ಹೇಳಿ ಕೈಯಲ್ಲಿ ಅಕ್ಷತೆ ತಗೊಂಡು ಎಲ್ಲ ರೀತಿಯ ಆಭರಣಗಳನ್ನ ಹಾಕ್ತೇನೆ ಹೇಳಿ ಭಕ್ತಿಯಿಂದ ಹಾಕಿದರೆ ನೀವು ಆಭರಣ ಹಾಕಿದ ಹಾಗೆ ಅದಕ್ಕಾಗಿ ಯಾವುದೇ ದೇವರಿಗೂ ಆಭರಣವನ್ನು ಹಾಕಬಾರ್ದು ನಾವು ಹಾಕ್ಕೊಂಡಿರುವಂಥ ಆಭರಣಗಳನ್ನು ಹಾಕಬಾರ್ದು ಕೇವಲ ಅಕ್ಷತೆಯನ್ನು ನೆಂದು ಹಾಕಿದರೆ ಅದು ನೀವು ಹಾಕ್ ಆಭರಣ ಹಾಕಿದಷ್ಟೇ ಮಂತ್ರದಲ್ಲಿ ಬಂದುಬಿಡ್ತದೆ ನಾನಾ ವಿಧಾನಿ ದಿವ್ಯಾನಿ ನಾರಾತ್ನ ಮಯಾನಿ ಚ ಭೂಷಣಾನಿ ನಿಗ್ರಹಾದ್ಯಂ ಪಾರ್ವತಿಯ ಪ್ರೇ ನಂದನ ಎಲ್ಲ ರೀತಿಯ ಆಭರಣಗಳನ್ನ ನಾನು ಹಿಂಗೆ ಹಾಕಿದ್ದೇನೆ ಅಂತ ಅಕ್ಷತೆಯನ್ನು ಹಾಕಬೇಕು ಈಗ ಅಷ್ಟ ಏರಿಸಬೇಕು ಏರಿಸ್ಬೇಕು ಗಂಧವನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು ಕಸ್ತೂರಿ ಚಂದನಂ ಚೈವ ಕುಂಕುಮಿನ ಸಮನ್ವಿತಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿಹ್ಯತಾಂ ಚಂದನವನ್ನ ಏರಿಸಬೇಕು ಅಂದರೆ ಗಂಧವನ್ನ ಏರಿಸ್ಬೇಕು ನಂತರ ಮಂತ್ರವನ್ನ ಹೇಳಬೇಕು ಗಂಧದ್ವಾರ ದುರಾದರ್ಶಂ ನಿತ್ಯ ಪುಷ್ಪಾಂ ಈಶ್ವರಿನ್ ಸರ್ವಭೂತಾನ ತಾಮಿ ಹೋಪಒ ಈ ಗಂಧವನ ಇರಿಸಿದ ಮೇಲೆ ಅಕ್ಷತೆಯನ್ನ ಎರಿಸಬೇಕು ಅಕ್ಷತೆಯನ್ನ ಇರಿಸಿದ ಮೇಲೆ ನಾನಾ ಥರದ ಪುಷ್ಪಗಳನ್ನು ಏರಿಸಬೇಕು ಇವತ್ತೊಂದು ದಿವಸ ಅಂದರೆ ಚ ಭಾದ್ರಪದ ಮಾಸದ ಚತುರ್ಥಿ ದಿವಸ ಮಾತ್ರ ಗಣಪತಿಗೆ ತುಳಸಿಯನ್ನು ಇರಿಸ್ತದೆ ಉಳಕಿ ದಿವಸ ತುಳಸಿಯನ್ನು ಇರಿಸಬಾರದು ಅದಕ್ಕಾಗಿ ನಾನಾ ಥರದ ಪುಷ್ಪ ಪುತ್ ಪತ್ರ ಪುಷ್ಪಗಳನ್ನ ಇಪ್ಪತ್ತೊಂದು ತರಹದ ಪತ್ರೆಗಳನ್ನು ಇರಿಸಬೇಕು ಅದಲ್ಲದೆ ಕರಕೆಯನ್ನು ಏರಿಸ್ಬೇಕು ಈ ರೀತಿ ಅದೊಂದು ಮಂತ್ರದ ಹೇಳ್ತಾ ಹೋಗ್ತೀನಿ ಕರವೀರೈ ಸುಮೈಹಿ ಚಂಪಕೈಲ್ ಬಕುಲೈ ಬೈಹಿ ಶತಪತ್ರ ಇಷ್ಟ ಕಲ್ಲಾರೈಹಿ ಅರ್ಚ ಅಂತ ಶತಪತ್ರ ಅಂತ ಹೇಳಿ ಶತಪತ್ರ ಅಂತ ಹೇಳಿ ತರ್ತಾರ ಅಂದ್ರೆ ಎಲ್ಲ ತರಹದ ನೂರ ಎಂಟು ಪತ್ರೆಗಳನ್ನು ಹೂಗಳನ್ನು ಗಣಪತಿಗೆ ಏರಿಸಬೇಕು ಅದಾದಮೇಲೆ ಅಂಗಪೂಜಾ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಓಂ ಗಣೇಶಾಯ ನಮಃ पाद पूजयामी एकदंताय नम गोल्प पूजया शुर्पकर्णय नम जाननी पूजया विघ्नराजाय नम जंगेन्न पूजयामी अकवा नय नम उरण पूजयामी हेरम्बाय नम कटिम कामारी सुनवे नम नाभ पूजया लंबोदराय नम उदरम गौरी गौरीसुधाए नम सनव पूजया गणनायकाय नम हृदय पूजयामी रीतिया कड़े ना नम नम अंदर निवक्षतना हाको तो हे स्थूलकंठाए नम कंठम पूजया स्कंदग्रजाय नम स्क पूजयामी पाशहस्ताय नम हस्तौ पूजया गजवक्ताय नम वक्त पूजयामी एककदंताय नम दंता पूजयाम विघ्नहंत्रेय नम नेत्रे पूजयामी शूर्पकर्णाय नम कर्ण पूजया स्थूल सासकाय नमानास पूजयाम फालचंद्राय नम ललाटम पूजयामी सर्वेश्वराय नम शरण पूजया विघ्नेश्वराय नम सर्वांगा पूजयामी अंत को अक्षत हाकु ഇപ്പത്തൊന്ന് പത്രിന ഏർസു നഷ്ടു ത്രോ അഷ്ടു പത്രിന തന്നിട്ട് കൊണ്ടിരിക്കുന്ന ഹേത്താ ഹോത്തേ നിങ്ങ ഏർസ്ത ഹോക്കു ഓം സുമഖായ നമഹ മാൽപത്രം സമർപ്പാമി ഓം ഗണ്ണാഥായ നമഹ ഭൃങ്കരാജത്രം സമർപ്പാമി ഓം ആ പുത്രായന്മ ബിൽപത്രം സമർപ്പാമേ ഗജാനമ ശ്വേത ദൂർവപത്രം സമർപ്പിയാമേ ഇലംബോദ്രായനമഹ ബദ്രീ പത്രം സമർപ്പമേ ഹരസോന്വയന്മ ദത്തൂര പത്രം സമർപ്പാമി ഗജകർണകായ നമഹ ਜ माग ம एक , वि मமி ाइ मமி, ज ਰ, य . വരവ പത്രം സമർപ്പമി ഹേരംബായ നമ അശ്വത് പത്രം സമർപ്പയാമി ചതുർഭുജായ നമ ജാതി പത്രം സമർപ്പിയാമി നായകനമ കേത്രം സമർപ്പമി സർവേശ്വരായ നമ അഗസ്തി പത്രം സമർപ്പാമി ഒന്ന് പത്രം കലോത്യോദില്ല ഹേത്തി നോട്രി ശമി പത്ര അതെ ബന്നി പത്ര ഉത്രണേ പത്ര അപമർഗപത്ര അത് ഉത്രണി പത്ര ബൃഹതി പത്ര അത് സണഗല പത്ര എക്കത്രി അർജുന പത്ര വിഷ്ണു കാന്തി പത്ര ദാളിമ്പി പത്ര ദാളിമ്പിയ ದೇವದಾರು ಪತ್ರೆ ಮರುಗ ಪತ್ರೆ ಅಶ್ರಥ್ ಪತ್ರೆ ಜಾಜಿ ಪತ್ರೆ ಕೇದಗಿ ಪತ್ರೆ ಚೊಗಚೆ ಪತ್ರೆ ಅಂತೇಳಿ ಅಂಗ ಎಲ್ಲಿ ಮಾ ಅಲ್ಲಿ ಕೆಲವೊಬ್ಬರು ಬೆಳೆದಿರ್ತಾರ ಅಲ್ಲೂ ಕೂಡ ನೀವು ತರಬಹುದು ಅಕಸ್ಮಾತ್ ನಿಮ್ಮ ಕಡೆ ಯಾವ ಪತ್ರೆಯೂ ಇರಲಿಲ್ಲ ಅಂದರೆ ಎಷ್ಟಿರ್ತವೋ ಅಷ್ಟು ಏರಿಸಿ ಉಳಿತಿದ್ದನ್ನು ಅಕ್ಷತೆ ಹಾಕೋದು ಹೋದರೆ ಸಾಕು ಇಪ್ಪತ್ತೊಂದು ತರಹದ ಪುಷ್ಪಗಳನ್ನು ಏರಿಸಬೇಕು ನಾ ಪುಷ್ಪಗಳನ್ನ ಹೆಸರು ಹೇಳ್ತಾ ಹೋಗ್ತೀನಿ ನೀವು ನೀವು ಅಕ್ಷತೆಯನ್ನು ಹಾಕ್ಬಿಡ್ರಿ ಇದ್ರೆ ಒಂದೊಂದು ಆ ಹೂಗಳನ್ನ ಏರಿಸ್ರಿ ಹುಂ ಸುಮುಖ ಮಹ शतपत्र प शतपत्रपुष्प ओम गणाधिपाय नम पद्मुष्पर्पयामी ओं उमापत्राए नम कुमुष्पम सर्पयामी ओं गजाए नम्हा नंद्याव्रतपुष्प सामर्पयामी ओम लंबोदराय नम चंपकपुष्प सामर्पयाम हरसोनु नम बकुपुष्प सामर्पयाम गजकर्णकाय नम मल्लिकापुष्प सामर्पयाम वक्रतुंडा नम जातिपुष्पिया जाति अंदर जातिपुष्प बकुला अरे नागकेसरी पत्र मत चंपक अंतर संपिगे हु நந்தியாவ புஷ்பந்திர நந்திபட்டலு அந்தத்தீவி குமுத அந்த நைதி இன்னும் கருணிகார புஷ்பம் சமர்பியாமி பெட்டத கணகுல அந்தேத்தீவி தத்தூரி புஷ்பம் உம்மத்தி அந்த தத்தூரி ஹூ அத்தது பிருங்கராஜபுஷ்பம் ப்ங்கராஜனும் சங்கராஜ் புஷ்பம் சமர்பாமி சேவந்திகா புஷ்பம் சமர்பாமி பாட்டலி புஷ்பம் சமர்பா பாதிரி ஹூ அந்த சே இஸ் பூன்னாக புஷ்பம் சமர்பாமி தாடிம புஷ்பம் சமர்பாமி ಅಶೋಕ ಪುಷ್ಪಂ ದಾಳಿಂಬಿ ಅಂತಂದ್ರೆ ದಾಳಿಂಬಿ ಹೂ ಕೆಂಪು ಹೂ ಇರ್ತದಲ್ಲ ಅದು ಅಶೋಕ ಪುಷ್ಪಂ ಸಮರ್ಪಿಯಾಮಿ ಅಶೋಕ ಹೂ ಅಂತ ಹೇಳಿ ಕೇತಕಿ ಪುಷ್ಪಂ ಕೇತಕಿ ಪುಷ್ಪಂ ಅಂದರೆ ಕೇತಗಿ ಹೂ ಅದು ಇದ್ದರೆ ಏರಿಸ್ಬೋದು ಜಪ ಪುಷ್ಪಂ ಸಮರ್ಪಿಯಾಮಿ ದಾಸಬಾಳ ಹೂ ಇರಿಸ್ಬೇಕು ಮಂದಾರ ಪುಷ್ಪಂ ಸಮರ್ಪಿಯಾಮಿ ಮಂದಾರ ಪುಷ್ಪ ಪಾರಿಜಾತ ಪುಷ್ಪಂ ಸಮರ್ಪಿಯಾಮಿ ಓಂ ಪುಷ್ಪಂ ಸಮರ್ಪಯಾಮಿ ಹೀಯಾಗಿ ಇಪ್ಪತ್ತೊಂದು ಹೂಗಳನ್ನು ಇರಿಸಬೇಕು ಆಮೇಲೆ ಗರಿಕೆಗಳನ್ನು ಇರಿಸಬೇಕು ಅದನ್ನು ವಿಡಿಯೋ ಕೆಳಗೆ ಹಾಕಿರ್ತೀರಂತ ಇಪ್ಪತ್ತೊಂದು ಹೆಸರುಗಳನ್ನ ಹೇಳಿ ಗರಿಕೆಯನ್ನು ಇರಿಸ್ಬೇಕು ಆದಮೇಲೆ ಧೂಪವನ್ನು ಮಾಡಬೇಕು ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಸುಮನೋಹರಂ ಗ್ರಹಾಣ ದೇವೇಶ ಉಮಾಪುತ್ರ ನಮೋ ಸುತೇ ಧೂಪಂ ಸಮರ್ಪಯಾಮಿ ಧೂಪ ಆದಮೇಲೆ ದೀಪ ಅಂದರೆ ಎರಡು ಹೂ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕಿಟ್ಕೊಂಡಿರಬೇಕು ದೀಪವನ್ನು ಮಾಡಬೇಕು ಸಾ ದೀಪವನ್ನು ಬೆಳಗ್ತಾ ಸಾಧ್ಯಂ ತ್ರಿವರ್ತಿ ಸಂಯುಕ್ತ ಮನಿನ ದ್ಯೋತಿ ತಮ್ಮಯ್ಯ ಗ್ರಹಾಣಮಂಗಲ ದೀಪಂ ಈಶ ಪುತ್ರ ನಮೋಸ್ತದೆ ಸಿದ್ಧಿವಿನಾಯಕ ದೇವತಾಭಿನ್ಮಹೂಪಂ ಸಮರ್ಪಿಯಾಮಿ ಧೂಪಾನಾಂತರ ದೀಪಂ ಸಮರ್ಪಿಯಾ ದೀಪಾನಾಂತರ ದೀಪಂ ದರ್ಶಯಾಮಿ ಅಂತ ಹೇಳಬೇಕು ದೀಪಾನಂತರೇಣ ನೈವೇದ್ಯಂ ಅಂಥೇಳಿ ನೀವು ಅಡುಗೆ ಎಲ್ಲವನ್ನು ಬಡಿಸಬೇಕು ಒಂದು ಮಹಾ ನೈವೇದ್ಯ ಮಾಡಬೇಕು ಇನ್ನೊಂದು ಬಾಳೆ ಎಲೆಯಲ್ಲಿ ನೈವೇದ್ಯವನ್ನು ಬಡಿಸಬೇಕು ನೈವೇದ್ಯವನ್ನು ಬಡಿಸಿ ನೈವೇದ್ಯ ಮಾಡಬೇಕಾದ್ರೆ ಭಕ್ಷಭೋಜಂ ಚ ಲೇಹಂಚ ಚೋಷಂ ಪಾನೀಯಮೇವ ಚ ಗ್ರಹಾಣಮೇವ ನೈವೇದ್ಯಂ ಮಯಾ ದತ್ತಂ ವಿನಾಯಕ ಅಂಥೇಳಿ ಭಕ್ಷ್ಯಭೋಜ್ಯ ನೈವೇದ್ಯಂ ಸಮರ್ಪಯಾಮಿ ಹೇಳಿ ಒಂದು ತುಳಸಿ ದಳವನ್ನು ಆ ಎಲೆಯಲ್ಲಿ ಹಾಕಿ ಶ್ರೀಕೃಷ್ಣ ಅರ್ಪಣೆ ಮಾಡ್ತು ಅಂಥೇಳಿ ನೈವೇದ್ಯವನ್ನು ಮಾಡಬೇಕು ನೈವೇದ್ಯ ಮಾಡುವಾಗ ಒಂದು ಬೆಳ್ಳಿ ಲೋಟದಲ್ಲಿ ನೀರನ್ನು ಇಟ್ಟಿರಬೇಕು ಮಹಾ ನೈವೇದ್ಯಕ್ಕೂ ಇಡಬೇಕು ಮತ್ತು ಗಣಪತಿ ಎಲೆ ಮುಂದೆ ನೈವೇದ್ಯವನ್ನು ಇಟ್ಟು ನೈವೇದ್ಯ ಮಧ್ಯ ಪಾನೀಯಂ ಸಮರ್ಪಯಾಮಿ ಉತ್ತರಾಪೋಷಂ ಸಮರ್ಪಿಯಾಮಿ ಹಸ್ತಪಕ್ಷಾಂ ಸಮರ್ಪಿಯಾಮಿ ಮುಖಪಕ್ಷಾಂ ಸಮರ್ಪಿಯಾಮಿ ಕರೋವರ್ಧನಾರ್ಥ ಚಂದನಂ ಸಮರ್ಪಯಾಮಿ ಅಂತ ಕೈಯಲ್ಲಿ ಒಂದು ಸ್ವಲ್ಪ ಗದ್ದ ಹಚ್ಕೊಂಡು ಅಕ್ಷತೆಯನ್ನು ಹಾಕಬೇಕು ಈ ರೀತಿ ಎಲ್ಲ ಹಾಕಿದ ಮೇಲೆ ನಂತರ ಗಣಪತಿಗೆ ಅಡಿಗೆಯನ್ನ ಒಳ್ಳೆ ಒಳ್ಳೆಯ ರೀತಿಯಿಂದ ಮಾಡಬೇಕು ಅಂದರೆ ನೀವು ಎಷ್ಟು ರೀತಿಯಿಂದ ಅಡುಗೆ ಮಾಡ್ತೀರೋ ಅಷ್ಟು ಸೇರ್ಸೋದವನಿಗೆ ಉಗಿ ಮೇಲೆ ಬೇಯಿಸಿದಂಥ ಕಡಬಾಗಿರ್ಬೋದು ಮೋದಕಗಳಾಗಿರ್ಬೋದು ಪಾಯಸ ಚಟ್ನಿ ಕೋಸಂಬರಿ ಥರ ಥರದ ಅಡಿಗೆಯನ್ನು ಮಾಡಿ ಗ ಗಜಾನ್ಗೆ ನೀವು ನೈವೇದ್ಯವನ್ನು ಬಡಿಸಿದೆ ಬಹಳ ಇಷ್ಟಪಟ್ಟು ಊಟವನ್ನು ಮಾಡ್ತಾನಂತೆ ಆಮೇಲೆ ತಾಂಬೂಲ ದಕ್ಷಿಣೆಯನ್ನ ಇಡಬೇಕು ಅಡಿಕೆ ಪುಡಿ ಮತ್ತು ಬಿಳೆದೆಲೆಯಲ್ಲಿ ನಾವು ಹೇಳ್ತೀವಿ ಚೂರ್ಣ ಸಂಯುಕ್ತ ತಾಂಬೂಲಂ ಪ್ರತಿ ಹೆಸಾನ ಅಂತ ಹೇಳಿ ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು ಅನಂತ ಮತಃ ಶಾಂತಿ ಪ್ರಯತ್ನ ಮನೆಯಲ್ಲಿ ಶಾಂತಿ ಪುಷ್ಟಿ ಎಲ್ಲ ಇರ್ತದಂತ ತಾಂಬೂಲ ದಕ್ಷಿಣೆ ನೈವೇದ್ಯ ತೋರಿಸಿದೆ ದೇವರಿಗೆ ಈ ರೀತಿಯಾಗಿ ತಾಂಬೂಲ ದಕ್ಷಿಣೆ ಎಲ್ಲವನ್ನ ಇಟ್ಟು ನೈವೇದ್ಯ ಆದಮೇಲೆ ಗಣಪತಿಗೆ ಮಂಗಲ ನೀರಾಂಜನ ಮಾಡಬೇಕು ಅಂದರೆ ಆರತಿಯನ್ನು ಮಾಡಬೇಕು ಆರತಿ ಆದಮೇಲೆ ಪುಷ್ಪಾಂಜಲಿ ಹೇಳಬೇಕು ವಿನಾಯಕ ಈಶತನಯ ಗಜ ಗಣರಾಜ ಸುರೋತ್ತಮ ದೇಹಿ ಮೇ ಕಾಮಾನ್ ಅಂದೇ ಸಿದ್ಧಿ ವಿನಾಯಕಂ ಮಂತ್ರ ಸಮರ್ಪಯಾಮಿ ಅಂತ ಹೇಳಿ ಒಂದು ಮುಗ್ಸೆಯಲ್ಲಿ ಮಂತ್ರಾಕ್ಷತೆ ಹೂಗಳನ್ನ ಹಿಡ್ಕೊಂಡು ಶ್ಲೋಕವನ್ನು ಹೇಳಿ ದೇವರಿಗೆ ಏರಿಸಬೇಕು ನಂತರ ಛತ್ರಂ ಸಮರ್ಪಯಾಮಿ ಛಾಮರಂ ಸಮರ್ಪಯಾಮಿ ಗೀತಂ ಸಮರ್ಪಯಾಮಿ ನೃತ್ಯಂ ಸಮರ್ಪೆಯ ಸಮಸ್ತ ರಾಜೋಪಚಾರ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಬೇಕು ನಮಸ್ಕಾರ ಮಾಡಿ ಹೇಳಬೇಕು ನಮಸ್ತೆ ನಮಸ್ತೆ ವಿಘ್ನ ಸಂಹರ್ತೆ ನಮಸ್ತೆ ವಾಂಚಿತ ಪ್ರದ ನಮಸ್ತೆ ದೇವದೇವೇಶ ನಮಸ್ತೆ ಗಣನಾಯಕ ಅಂಥೇಳಿ ನಮಸ್ಕಾರವನ್ನು ಮಾಡ್ಕೋಬೇಕು ನಂತರ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಎನ್ಮಯಾ ದುರ್ಲಭಂ ತತ್ಪ್ರಸಾದ ಗಣೇಶತ್ವ ಸಫಲಂ ಕುರು ಸರ್ವದಾ ಅಂಥೇಳಿ ಕೈ ಜೋಡಿಸಿ ಪ್ರಾರ್ಥನಾ ಸಮರ್ಪಿಯಾಮಿ ಅಂಥೇಳಿ ಮೇಲೆ ಎರಡು ಬೆಳೆದೆಲೆ ಅಂದರೆ ಐದು ಅಥವಾ ಎರಡು ಬೆಳೆದೆಲೆ ಅಂತಕೊಂಡು ಅದರಲ್ಲಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ದೇವರ ಬಲ್ ಭಾಗದಲ್ಲಿ ಗಣಪತಿಯ ಬಲ್ ಭಾಗದಲ್ಲಿ ಇಡಬೇಕು ಅಂತ ಹೇಳಿದ್ದೆ ಅದನ್ನು ಇಡಬೇಕಾಗ್ತದ ಏನಂತ ಹೇಳಿಡ್ಬೇಕಂದ್ರೆ ಇದಂ ಫಲಮಯ ದೇವ ಸ್ಥಾಪಿತಂ ಪುರಸ್ತವ ತೇನಮೇ ಸಕಲ ವಾಪ್ತಿ ಭವೇ ಜನ್ಮನಿ ಜನ್ಮನಿ ಅಂತ ಹೇಳಿ ಶ್ರೀ ಸಿದ್ಧಿವಿನಾಯಕ ದೇವತಾ ನಮಃ ಪೂರ್ಣ ಫಲಂ ಸಮರ್ಪಯಾಮಿ ಹೇಳಿ ದೇವರ ಬಲಭಾಗದಲ್ಲಿ ಇಡಬೇಕು ಅಂದರೆ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ಅದು ಗಣಪತಿ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸ ಇರಬೇಕು ಅಕಸ್ಮಾತ್ ನೀವು ಸಾಯಂಕಾಲನೇ ಕಳಿಸಿದ್ರೆ ಆ ಒಂದು ತೆಂಗಿನಕಾಯನ್ನು ಒಡೆದು ಗಣಪತಿನ ಕಳಿಸಿದ ಮೇಲೆ ಆ ತೆಂಗಿನಕಾಯನ್ನ ಭಾವಿ ಕಟ್ಟಿ ಮೇಲೆ ಹೊಡಿತಾರೆ ಅಕಸ್ಮಾತ್ ನೀವು ಅದನ್ನು ಬಸರಿದ್ದೋರು ಅದನ್ನು ನೋಡಬಾರ್ದು ತೆಂಗಿನಕಾಯಿ ಒಡೆಯೋದನ್ನು ಅದನ್ನು ಒಡೆದು ಆಮೇಲೆ ದೇವರಿಗೆ ಚುನ್ಮರಿ ಅಥವಾ ಅವಲಕ್ಕೇನು ಇಟ್ಟಿರ್ತಿಲ್ಲ ಅದಕ್ಕೆಲ್ಲ ಹಾಕ್ಕೊಂಡು ಮಂದಿಗೆ ಪ್ರಸಾದ ಅಂತ ಕೊಡ್ತಾರೆ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು ಹಿಡ್ಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಬೇಕು ಎಸ್ ಎಸ್ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮೋತ್ತಮ್ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣೇಶ್ವರಂ ಎತ್ಕೃತಂತೋ ಮಯ ದೇವ ಪರಿಪೂರ್ಣ ತಸ್ಮೆಯಂತೆ ಅನೇನ ಸಿದ್ಧಿವಿನಾಯಕ ಪೂಜನೇನ ಶ್ರೀ ಶ್ರೀಮತ್ ಸಿದ್ಧಿವಿನಾಯಕ ದೇವತಃ ಅಭಿನ್ಮಃ ಪ್ರಿಯತಾಂ ಪ್ರಿಯತೋ ಭವತು ಸುಪ್ರೀತೋ ವರ್ಧೋ ಭವತು ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಆ ಅರ್ಘ್ಯ ಪಾತ್ರೆಗೆ ಮೊದಲೇನು ಸಂಕಲ್ಪ ಮಾಡ್ಕೊಂಡು ಬಿಟ್ಟಿದ್ರಲ್ಲ ಅದೇ ಆ ಒಂದು ಪದ ತಟ್ಟೆಯಲ್ಲಿ ಈ ಕೈಯಲ್ಲಿ ಅಕ್ಷತೆಯನ್ನು ನೀರಕೊಂಡು ಬಿಡಬೇಕು ಭಗವಂತನಿಗೆ ಕೈ ಮುಗಿದು ಹೇಳಬೇಕು ಕಾಯಿನ ವಾಚಾ ಮನಸ್ಸೆಂದ್ರೆ ಅರ್ವಾ ಬುದ್ಧ್ಯಾತ್ಮ ನಮ ಪ್ರಕೃತಿ ಸ್ವಭಾತ್ ಕರೋಮಿ ಅದ್ಯದ್ ಸಕಲಂ ಪರಸ್ಮೈ ನಾರಾಯಣ ಐತಿ ತವ ಸಮರ್ಪಿಯ ಮಿ ಮಸ್ತು ನಾ ಮಾಡಿದ್ರು ಪೋಜೆ ಎಲ್ಲ ಭಗವಂತನಿಗೆ ಮುಟ್ಲಿ ಅಂತ ಬೇಡ್ಕೊಂಡು ನಂತರ ವಾಯುನ ದಾನ ಕೊಡಬೇಕು ಬ್ರಾಹ್ಮಣನಿಗೆ ಕರೆದಿದ್ರೆ ವಾಯಿನ ದಾನ ಕೊಡಬೇಕು ಅಕಸ್ಮಾತ್ ಈ ಕರ್ದಿಲ್ಲ ಅಂದರೂ ಸಹಿತ ವಾಯ್ ದಾನ ಕೊಟ್ಟರೆ ಮನೆಗೆ ಭಾಳ ಒಳ್ಳೆಯದು ಅಂತ ಹೇಳಿ ಎರಡು ತೆಂಗಿನಕಾಯಿ ವಿಳೆದೆಲೆ ಮತ್ತು ಯಥಾಶಕ್ತಿ ಅಕ್ಕಿಯನ್ನೆಲ್ಲ ಒಂದು ಅರ್ಧ ಕಿಲೋ ಆಗುವಷ್ಟರೂ ಅರ್ಧ ಸೇರು ಅಕ್ಕಿಯನ್ನು ಹಾಕಬೇಕು ಹಾಕಿ ಎರಡು ತೆಂಗಿನಕಾಯಿ ಇಡಬೇಕು ಐದು ವಿಳೆದೆಲೆ ಇಡಬೇಕು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು ನಿಮಗೆ ಒಂದು ಬುಟ್ಟಿಯಲ್ಲಿ ಅದರಲ್ಲೆಲ್ಲೇ ಹಾಕಿ ಒಂದು ಅದನ್ನು ಬಾಳೆಯಲ್ಲಿ ಮುಚ್ಚಿ ಅದನ್ನು ಕೊಡಬೇಕು ಆ ಬುಟ್ಟಿ ಏನು ಕೊಡೋ ಹೋಗಿಲ್ಲ ಬರೀ ಅದರೊಳಗೆ ನಾವು ಧಾನ್ಯ ಮತ್ತು ತೆಂಗಿನಕಾಯಿ ತಕ್ಷಣೆ ಕೊಡಬೇಕು ಆಯ್ನದ ಕೊಡುವಾಗ ಇದಂ ವಾಯನಂ ಸ ದಕ್ಷಿಣಾಕಂ ಸ ತಾಂಬೂಲಂ ವಿನಾಯಕ್ ವಿನಾಯಕ ವಿನಾಯಕಾಂತರ್ಗತ ಶ್ರೀ ಸಿದ್ಧಿ ವಿನಾಯಕ ಪ್ರಿಯ ಪ್ರಿಯತಾಂ ಪ್ರಿಯತೋ ಹೊತೋ ತುಭ್ಯಮಂ ಸಂಪ್ರದಾಯ ದತ್ತಂ ನ ಮಮ ನ ಮಮ ಅಂತ ಹೇಳಿ ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು ಅವ್ರು ತಗೋ ತೆಗೆದುಕೊಳ್ಳೋರು ಪ್ರತಿಹಣ್ಣಾಮಿ ಅಂಥೇಳಿ ಪ್ರತಿಗ್ರಹ್ಯತಾ ಅಂತ ನಾವು ಅಂದಿರ್ತೀವಿ ಅವರು ಪ್ರತಿಹಣ್ಣಾಮಿ ಅಂತ ಅವ್ರು ಹೇಳಿ ಅದನ್ನು ತೊಗೊಳ್ಬೇಕು ಆ ದಿನ ಒಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಎರಡು ಹೊತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಹೊತ್ತು ಹೇಳ್ರಿ ಮನೆಗೆ ಎಲ್ಲ ರೀತಿಯ ಸಮಾಧಾನವನ್ನು ತಂದು ಕೊಡ್ತದೆ ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ನಮಸ್ಕಾರ